ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ಬನ್ನಂಜೆ ನಾರಾಯಣಗುರು ಸಭಾಭವನದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಎಸ್ಪಿ ಅರುಣ್ ಕುಮಾರ್, ಪ್ರತಿ ವರ್ಷ ಉಡುಪಿ ಜಿಲ್ಲೆಯಲ್ಲಿ ಇನ್ನೂರ ಐವತ್ತು ಮಂದಿ ಅಪಘಾತದಲ್ಲಿ ಮರಣ ಹೊಂದುತ್ತಿದ್ದಾರೆ ಮತ್ತು ಕಳ್ಳತನ ಹಾಗೂ ಆನ್ಲೈನ್ ಮೂಲಕ ನಡೆಯುತ್ತಿರುವ ವಂಚನೆ ಕುರಿತು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಅವರು ಮಾಹಿತಿಯನ್ನ ನೀಡಿದರು. ತುಳು ಚಿತ್ರನಟ ಅರವಿಂದ ಬೋಳಾರ್ ಈ ಸಂದರ್ಭದಲ್ಲಿ ಮಾತನಾಡಿ, ಡ್ರಗ್ಸ್ ಮುಂತಾದ ಮಾದಕ ವ್ಯಸನಕ್ಕೆ ಬಲಿಯಾಗದೆ ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತ ನಡೆಯುವ ಅಪರಾಧ ಚಟುವಟಿಕೆಗಳನ್ನು ಪೊಲೀಸರಿಗೆ ನಿರ್ಭೀತಿಯಿಂದ ತಿಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ವಾಲ್ಟರ್ ನಂದಳಿಕೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪಿಎ ಹೆಗ್ಡೆ ಮೊದಲಾದವರು ಉಪಸ್ಥಿತರಿದ್ದರು.
ಅಪರಾಧ ಕೃತ್ಯಗಳ ಬಗ್ಗೆ ಜಾಗೃತಿ ಮತ್ತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಉಡುಪಿ ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ಕರಪತ್ರವನ್ನು ಈಗಾಗಲೇ ಅನಾವರಣಗೊಳಿಸಿದ್ದಾರೆ. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ಆ, ಒಂದು ಕರಪತ್ರ.
ಸಾರ್ವಜನಿಕರಿಗೆ ಕೊಟ್ಟರೆ ಅಪರಾಧಗಳನ್ನು ತಡೆಗಟ್ಟಬಹುದು ಎಂಬ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗ್ತಾ ಇದೆ. ಎಸ್ಪೆಷಲಿ ಈ ಸೈಬರ್ ಕ್ರೈಮ್ ಮತ್ತು ಈ ಆನ್ಲೈನ್ ರಿಲೇಟೆಡ್ ಕ್ರೈಮ್ಸ್, ಇದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದರೆ ಅದು ತಡೆಗಟ್ಟುವುದು ಬಹಳ ಸುಲಭ. Prevention is better than cure ಎಂದು ಹೇಳುವ ರೀತಿಯಲ್ಲಿ ಯಾವುದೋ ಒಂದು ಕೃತ್ಯ ಆದ ಮೇಲೆ ಅದನ್ನು ಕಂಡುಹಿಡಿಯೋದಕ್ಕೆ ಬದಲಾಗಿ ಅದು.
ಇದು ಸಿ ಸಿ ಕ್ಯಾಮರಾ ಪ್ರತಿ ಮನೆಯಲ್ಲೂ ಇನ್ನು ಇಡುವಂಥ ಕಾಲ ಖಂಡಿತವಾಗಿ ಬರ್ತದೆ. ಯಾಕೆಂದರೆ ಹೆಚ್ಚಿನ ಮನೆಯಲ್ಲೆಲ್ಲ ಇವಾಗ ಇದೆ, ರೋಡ್ ಸೈಡ್ ಮನೆಯಲ್ಲಂತೂ ಇದ್ದೇ ಇದೆ. ಯಾಕೆಂತ ಹೇಳಿದರೆ ಒಂದು ಗಾಡಿ ಆಕ್ಸಿಡೆಂಟ್ ಆದರೂ ಕೂಡ ಅದನ್ನು ಅದು ಕ್ಯಾಚ್ ಮಾಡ್ತದೆ. ಗಾಡಿ ಆಕ್ಸಿಡೆಂಟ್ ಆಗಿ ಯಾರಾದರೂ ಒಬ್ಬನನ್ನು ಅಡಿಗೆ ಹಾಕ್ಬಿಟ್ಟು ಹೋಗ ಹೋದ ಅಂತಾದರೂ ಆನಂತರ ಸಿ ಸಿ ಕ್ಯಾಮರಾದಲ್ಲಿ ಅದು ಸೆರೆ ಹಿಡಿಯುತ್ತೆ. ಹಾಗಾಗಿ ಅದು ಅಗತ್ಯ. ಇವಾಗ ಎಂತಂತ ಹೇಳಿದ್ರೆ ಕಣ್ಣು ಎರಡಿದ್ರೆ ಸಾಕು.